ಸೂರ್ಯಾಯ ಸೋಮಾಯ ಮಂಗಳಾಯ.
ಸೂರ್ಯಾಯ ಮಾಯ. ನವಗ್ರಹ ಪೂಜೆ ಆಯಿತು, ಇವಾಗ ಹೊರಗಡೆ. Hi friends, welcome to my YouTube channel. So ನಾವಿವತ್ತು ಋತ್ವಿಗೆ ಆಧಾರ್ ಕಾರ್ಡ್ ಮಾಡಿಸೋಣ ಅಂತ ಪಾವಗಡಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತೆಲ್ಲ ಏನು ಮಾಡ್ತೀವಿ, ಪಾವಗಡದಲ್ಲಿ ಇನ್ನೂ ಒಂದು ಸ್ವಲ್ಪ ಕೆಲಸ ಇದೆ, ನೋಡೋಣ ಇನ್ನೂ ಏನೇನಾಗುತ್ತೆ. ಸೊ ಅದಕ್ಕೋಸ್ಕರ ಹೊರಟಿಗೋಸ್ಕರ ನಾನು, ಅತ್ತೆ, ಋತ್ವಿಕು, ಸತೀಶು ಮತ್ತು ಅಜ್ಜಿ ಕೂಡ ಬರ್ತಾ ಇದೆ. ಸೊ ಅವ್ರು ಮತ್ತು ಅಜ್ಜಿದು ಏನಾದ್ರು ಡೀಟೇಲ್ಸ್ ಕೇಳಿದ್ರೆ ಅಜ್ಜಿ ಇರಬೇಕು ಅಂತ ಕೇಳ್ತಾರೆ ಅಂತ. ಸೊ ಅದಕ್ಕೆ ಇವಾಗ ಹೊರಡ್ತಾ ಇದ್ದೀವಿ. ಮತ್ತು ಇನ್ನೂ ಏನಾದರೂ ರೇಷನ್ ತರೋದಿತ್ತು, ಮೋರಿಗೆ ಹೋಗಬೇಕು, ಅದಕ್ಕೋಸ್ಕರ ಪಾವಗಡಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, Ruthvik ಯಾವ ರೀತಿ ರೆಡಿ ಆಗಿದ್ದಾನೆ. Ruthvik ಹಾಯ್ ಮಾಡು ಕಂದ. Ruthvik ಆ ಸ್ಲಿಪ್ಪರ್ ಬೇಡ ಕಂದ, ಬೇರೆ ಕೊಡ್ತೀನಿ ನೋಡಿ ನಿನಗೆ, ಬೇರೆದು, ಅದ್ರಲ್ಲಿ ನಿಂಗೆ ನಡೆಯೋಕೆ ಬರಲ್ಲ. ಹಾಯ್ ಮಾಡು ಸತೀಶ್. Ruthvik ಇಲ್ಲಿ ಹಾಯ್ ಮಾಡು. ಅಜ್ಜಿ ಎಲ್ಲ ಹತ್ಕೊಳ್ತಾ ಇದ್ದಾರೆ, ಈಗ ಓಡ್ತಾ ಇದ್ದೀವಿ. Ruthvik ಯಾವಾಗಲೂ ಹಿಂದೆನೆ ಹೋಗ್ತಾನೆ ಆಟ ಆಡೋದಕ್ಕೋಸ್ಕರ. ಏನು ಇಲ್ಲಿ ಬುಕ್ಸ್ ಎಲ್ಲ ತಂದಿದ್ಯಾ ಓದ್ಕೊಳ್ಳೋದಕ್ಕೆ? ಹಾ, ಬುಕ್ಸ್ ಎಲ್ಲ ತಂದಿದ್ಯಾ? ಫ್ರೆಂಡ್ಸ್ ಈಗ ಹೊರಡ್ತಾ ಇದೀವಿ. ಅಲ್ಲಿ ಎಷ್ಟೊಂದು ಅನಿಮಲ್ಸ್ ಇದಾವಲ್ಲೋ, ಏನೇನಿದಾವಪ್ಪ, ಎಷ್ಟೊಂದು ಇದಾವಲ್ಲೋ ಕಂದ. ನೋಡು, ಹೊಸ ಟಿ ಶರ್ಟ್ ಇವತ್ತು ಇಟ್ಕೊಂಡಿರೋದು ನೀನು. ಫುಲ್ ಅನಿಮಲ್ಸ್ ನಿನ್ ಫೇವ್ರೇಟ್. ಫ್ರೆಂಡ್ಸ್, ತಾಲೂಕು ಆಫೀಸ್ ಹತ್ರ ಬಂದ್ವಿ. ಇದು ಪಾವಗಡದಲ್ಲಿರೋ ತಾಲೂಕು ಆಫೀಸು. ಈಗ ಆಧಾರ್ ಕಾರ್ಡಿಗೆ ಎಲ್ಲ ಕೊಟ್ಟು ಬರಬೇಕು ಡೀಟೇಲ್ಸ್. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ, ಚಿಂಟುಗೆ ಆಧಾರ್ ಕಾರ್ಡ್ ಮಾಡಿಸ್ಕೊಡೋಣ ಅಂತ. ಇದು ಪಾವಗಡದಲ್ಲಿರೋ ತಾಲೂಕು ಆಫೀಸ್. ಹಾಂ ಹ್ಞೂ ಆಧಾರ್ ಕಾರ್ಡ್ ಎಲ್ಲ ರೆಡಿ ಆಯಿತು, ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಋತ್ವಿದು ಎಲ್ಲ ಕೊಟ್ವಿ ಡೀಟೇಲ್ಸ್ ಎಲ್ಲ, ಒಂದು ಫೋಟೋ ಎಲ್ಲ ತಗೊಂಡು ಈಗ ಹೊರಡ್ತಾ ಇದ್ದೀವಿ. ಎಷ್ಟೊಂದು ಜನ ಬಂದಿದ್ದಾರೆ, ನೀನು ಅವ್ರವ್ರ ಪರ್ಸ್ನಲ್ ಕೆಲಸಗಳಿಗೆ ನೋಡಿ. ಆ್ಯಕ್ಚುಲಿ ನಂದು ಅಡ್ರೆಸ್ ಕೂಡ ಚೇಂಜ್ ಮಾಡಿಸ್ಬೇಕಿತ್ತು ಆಧಾರ್ ಕಾರ್ಡ್ದು, ಬಟ್ ಅವರು ಅಡ್ರೆಸ್ ಪ್ರೂಫ್ ಕೇಳ್ತಾ ಇದ್ದಾರೆ, ನಮ್ಮ ಹತ್ರ ಇಲ್ಲ, ಅದಕ್ಕೆ ನಂದು ಡಿಲೇ ಆಗ್ತಾ ಇದೆ. ಪಾವಗಡ
ಅಲ್ಲೇ ಅಲ್ಲೇ
ಋತ್ವಿಗೆ ಜ್ಯೂಸ್ ಬೇಕಂತೆ. ಏನು ಬೇಕು Ruthvik? ಜ್ಯೂಸು? ಜ್ಯೂಸ್ ಹಾಂ, ಅಲ್ಲಿ ಕೊಟ್ಟು ಬರೋಣ ಬಾ.
ಏನು ಹೇಳ್ತಿ?
ಜ್ಯೂಸ್, ಆ್ಯಪಲ್ ಜ್ಯೂಸ್ ನನಗೆ. ಅವನಿಗೆ ವೆರೈಟಿ ವೆರೈಟಿ ಹನಿ ಕೇಕ್ ಇಷ್ಟ ಅಂತ ತಗೊಂಡು ತಿಂದ್ಬಿಟ್ರು. ನಾನು ಇವತ್ತು ರೆಡ್ ವೆಲ್ವೆಟ್ ತಗೊಂಡೆ.
ಈಗ ನೋಡಿ, ಕಾವ್ಯ ಅವರು ರೆಡ್ ವೆಲ್ವೆಟ್ ಇಷ್ಟ ಅಂತ ತಿಂತಾ ಇದ್ದಾರೆ.
ಸ್ಯಾಟರ್ಡೇ ಮತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಪಾವಗಡದಲ್ಲಿದ್ದೀವಿ. ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ವಿ. ಸ್ಯಾಟರ್ಡೇ ಇವತ್ತು ತುಂಬ ರಶ್ ಬೇರೆ ಇರುತ್ತೆ, ನೋಡಬೇಕು. ಇಷ್ಟೊತ್ತಿನಲ್ಲಿ ಮೇ ಬಿ ಇರಲ್ಲ. ನಾವು ಇವಾಗ ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕ್ ಆಗಿದೆ. ಬೆಳಗ್ಗೆ ಟೈಮ್ ಆದರೆ ಫುಲ್ ರಶ್ ಇರುತ್ತೆ ಸ್ಯಾಟರ್ಡೇ ಟೈಮು. ಸೊ ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಯಿ, ಊದ್ಗಡ್ಡಿ, ಹೂವಿನ ಹಾರ ಏನಾದರೂ ಬೇಕಾದರೆ ಇಲ್ಲಿ ಸಿಗುತ್ತೆ. ಇದು ಎಂಟ್ರೆನ್ಸ್. ಚಿಂಟು ಇಲ್ಲಮ್ಮ. ಇವತ್ತು ಸ್ಯಾಟರ್ಡೇ ಸ್ವಲ್ಪ ರಶ್ ಇರುತ್ತೆ, ನೋಡಬೇಕು. ಇಷ್ಟೊತ್ತಲ್ಲಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಇವರೆಲ್ಲ ಹೂವು ಎಲ್ಲ ಮಾರ್ತಾ ಇದ್ದಾರೆ. ಹೂ ತಗೊಳ್ಳೋಣ ಅಂತ ತಗೊಳ್ತಾ ಇದ್ವಿ. ಓ, ಎಷ್ಟು ಚೆನ್ನಾಗಿದೆ ಪಾಪು. ಇದೆ ಎಂಟ್ರೆನ್ಸ್ ನೋಡಿ, ಎಷ್ಟು ರಶ್ ಇದೆ ಆಲ್ಮೋಸ್ಟ್. ಇದು ಪಾವಗಡದಲ್ಲಿ ಪ್ರಸಿದ್ಧವಾದ ಶನಿದೇವರ ದೇವಸ್ಥಾನ ನೋಡಿ. ಇಲ್ಲಿ ಯಾರಿಗಾದ್ರೂ ಮದುವೆ ಆಗಿಲ್ಲ ಅಂತಂದ್ರೆ ಅವರು ಸೀರೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ರೆ ಬೇಗ ಸೆಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ರೀತಿ ಒಂದು ರೌಂಡ್ ಹಾಕ್ಬೇಕು ನೋಡಿ. ಇಲ್ಲೇನು ರಶ್ ಇಲ್ಲ. ಸೊ ಏನಾದರೂ ನವಗ್ರಹ ಪೂಜೆ ಮಾಡಿದ್ರೆ ಇಲ್ಲಿ ಮೇಲ್ಗಡೆಯಿಂದ ಎಂಟ್ರಿ ಇರುತ್ತೆ. ಈಗ ಕೆಳಗಡೆ ನಾವು ಇರೋದು ಕೆಳಗಡೆ. Ruthvik ಆಲ್ರೆಡಿ ಹೋಗ್ಬಿಟ್ಟಿದ್ದಾನೆ. ಇದೆ ನೋಡಿ ಶನಿ ಮಹಾತ್ಮ ನವಗ್ರಹ ಪೂಜೆಗಳಲ್ಲಿ ನವಗ್ರಹಗಳಲ್ಲಿ ಒಂದು ಶನಿ ದೇವರ ದೇವಸ್ಥಾನ. ಕಂದ ಜೇಜಿ ಮಾಡು, ಓಂ ಜೇಜಿ ಮಾಡು. ಇಲ್ಲಿ ನಾವು ಕೈ ಮುಗ್ಕೊಂಡು ಈಗ ಫ್ರಂಟಿಗೆ ಹೋಗ್ತಾ ಇದ್ದೀವಿ. ಇದು ಸುತ್ತ ಈ ರೀತಿ ಇದೆ. ಈಗ ನಾವು ಫ್ರಂಟಿಗೆ ಬಂದ್ವಿ.
ಸೊ ಸ್ಯಾಟರ್ಡೆ ಇಲ್ಲಿ ನವಗ್ರಹ ಪೂಜೆಗಳೆಲ್ಲ ಮಾಡ್ಕೊಡ್ತಾರೆ. ಯಾರಿಗಾದ್ರೂ ದೋಷಗಳಿದ್ರೆ ಕೆಲವೊಂದು ಪೂಜೆನ ಸಜೆಸ್ಟ್ ಮಾಡ್ತಾರಲ್ಲ, ನವಗ್ರಹ ಪೂಜೆ ಮಾಡಿಸ್ಕೊಳ್ಳಿ ಅಂತ. ಆ ಅಜ್ಜಿ ಏನು ಓಡಾಡುತ್ತಾ ಇರುತ್ತೆ. ಹೊರಗಡೆ ಫುಲ್ ಮಳೆ ಬರ್ತಾ ಇದೆ, ಕರ್ಕತೀನಿ.
ನೋಡು ಹೆಂಗ್ ಬಿಟ್ಟಿದ್ಯಾ ಬರೋ.
ಮಳೆ ಬರ್ತಾ ಇದೆಯೋ ಹೊರಗಡೆ. ಫ್ರೆಂಡ್ಸ್, ಇದು ಸಡನ್ ಪ್ಲ್ಯಾನು, ನವಗ್ರಹ ಪೂಜೆ ಕೂಡ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ನಾವು ಇವಾಗ ಹೋಗ್ತಾ ಇದ್ದೀವಿ. ಟಿಕೆಟ್.
ಆಗ್ತಾ
ಹ್ಞೂ ನಡಿ. ಒಂಚೂರು ಮುಂದೆ ಕೂತ್ಕೊಳ್ಳಮ್ಮ.
ಒಂದು ಪರ್ಸ್ ಕೊಡತ್ತಾರಲ್ಲ ಗಾಡಿ. ಸರಿ ಕುತ್ಕ, ಚಕ್ ಬಕ್ಲಕ್ಕೆ ದೇವ್ರು ನಾಗರ ಪೂಜೆ ಸರಿ ಕುತ್ಕ.
ಹ್ಞೂ, ಅಭಿಷೇಕ ಮಾಡಿರೋ ಎಣ್ಣೆ ಅಲ್ವಾ? ಸತೀಶ್, ನನಗೂ ಇಡ ಹಂಗೆ.
ಚಿಂಟು ಇತ್ತ ತಿರ್ಗ, ಚಿಂಟು ಬುಟ್ಟಿ.
ಇಲ್ಲಿ ನೀನು ಇನ್ನೊಂದ್ಸಲ ಇಟ್ಕ, ನನಗೊಂದ್ಸಲ.
ಜೇಜಿ ಮಾಡು ಜೇಜಿ
ನನಗೆ ನಾನು ಮಾಡಬಾರ್ದು.
ಏನ ನೀನು ಮಾಡಿಸು.
ಇವನಿಗೆ ಮಾಡ್ಸು ಒಂದೇ ಅವನಿಗೆ. ಮಾಡು.
ಬರ ಎತ್ಕೊಂತೇನೆ ಇರುತ್ತೆ. ಜೇಜಿ ಮುಟ್ಕೊ.
ಗೋವಿಂದ.
ನಮಸ್ಕಾರ ಮಾಡ್ಕೊಳ್ಳಿ. ಯಾನಿ ಕಾನಿ ಪಾಪಾಂಜನ್ ಮಹಾನ್ ಭೂತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಂ ಭವಃ. ಎಲ್ಲ ಒಂದ್ಸಲ ಹೇಳಿ ತಕೊಂಡು. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ
ಸೂರ್ಯಾಯ ಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಶ್ಚ ರಾಹುವೇ ಕೇತುವೇ ನಮಃ.
ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ.
ಅಲ್ಲಿ ಮಂಗಳಾರತಿ ಇರುತ್ತೆ ನಾಗರ ಪೂಜೆ. ಅಲ್ಲಿ ಸೇಂದೇವ್ರ ಕೆಳಕಿಲ್ಲ ನಾಗರ.
ನವಗ್ರಹ ಪೂಜೆ ಆಯಿತು, ಇವಾಗ ಹೊರಗಡೆ ಬರ್ತಾ ಇದ್ದೀವಿ. ನೋಡಿ ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಓಂ ಜೀಜಿ ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಲ್ಲ. ಈಗ ಮತ್ತೆ ಹೇಳಿದ್ದು ಹಾಗೆ ಇಲ್ಲಿ ಪ್ರಸಾದ ಕೊಡ್ತಾರೆ, ತೀರ್ಥ ತೀರ್ಥ ಪ್ರಸಾದ. ಬನ್ನಿ ಹೋಗೋಣ. ಯಾಕೆ ಯಾಕಂದ? ಆಯಿತು, ಹೊರಗಡೆ ಬಂದ್ವಿ. ಈ ರೀತಿ ಇದೆ. ಈಗ ವಾಪಸ್ ಹೊರಡ್ತಾ ಇದ್ದೀವಿ. ಚಿಂಟು ನಮ್ಮನ್ನು ಬಿಟ್ಟ ಹೋಗ್ತಾ ಇದ್ದಾರಲ್ಲೋ ನಿಮ್ಮಪ್ಪ. ಓಂ ಜೇಜಿ ಹೆಂಗಪ್ಪ ಓಂ ಜೇಜಿ ಮಾಡೋದು?
ಚಿಂಟು ಇರೋ ಸೆಕೆ ಚಿಂಟು.
ಟ್ರೆಂಡ್ಸು ಮತ್ತು ಸೂಪರ್ ಮಾರ್ಕೆಟ್ ಮೂರಿಗೆ ಬಂದ್ವಿ. ರೇಂಜ್ ರೋವರ್ ಕಾರ್ ನೋಡಿ ಹೆಂಗಿದೆ. ಇದು ನಮ್ಮ ಡ್ರೀಮು, ತಗೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಹ್ಞೂ ನಡಿ ಕಂದ. ಊರಿಗೆ ಬಂದ್ವಿ ಫೈನಲ್ಲೇ. ನನಗೆ ಸ್ವೀಟ್ ಕಾರ್ನ್ ಬೇಕಿತ್ತು, ಸ್ವೀಟ್ ಕಾರ್ನ್ ತೊಗೊಂಡೆ.
ತಗೊಂಬನಲ್ಲ ಅರ್ಧ ಕೆಜಿ ಬೇಕಾದ್ರೆ
ಮಿಂಟ್ಲೆಸ್ ಮಶ್ರೂಮ್
ಅಡಿಗೆ.
ಮಶ್ರೂಮ್ ತಗೊಂಡೆ.
ಹ್ಞೂ
ಇದು ಸೌತೆಕಾಯಿ ತಗೊಂಡ?
ಹ್ಞೂ ಮೂರು ತಗೋ.
ಹ್ಞೂ ಮಾವಿನ ಹಣ್ಣು ತಗೊಂಡೆ.
ಸಪೋಟ ಎಷ್ಟು? ಅಲ್ಲ, ಸಪೋಟ
ಯಾವ್ದು ತೊಗೊಳ್ಳೋಣ ರೈಸು?
ಸಾಕೆ.
ಬಾ ಋತ್ವಿ.
ಮೊಸರು ಬೇಕಾ?
ಮೊಸರು ಇಲ್ಲ ನೋಡಿದೆ ಆಲ್ರೆಡಿ.
ಹಪ್ಪಳ ಮಂಗ್ಳೂರ್ ತಗಂತಂತೆ. ಇಲ್ಲಿರ್ತಾವಂತ ತಗೊಂಡು ಯಾವಾಗ
ಇಲ್ಲಿರೋ ಬೇಡ. ಋತ್ವಿ ಏನೇನು ತಗೊಂಡಿದ್ಯಾ ತೋರಿಸು.
ಅವಜ್ಜಿ ಅಲ್ಲೇ ದೀಪ ಅವಜ್ಜಿ ಬೇಡ, ಅವಜ್ಜಿ ತಗೊಂಬರಲ್ಲ.
ಋತ್ವಿ ಇಲ್ಲೋಡ್ ತೋರಿಸು. ಅವೆಲ್ಲ ಬೇಕಾ ನಿನಗೆ? ಹಾಂ.
ಡ್ರೈ ಫ್ರೂಟ್ಸ್ ಆಫರ್ ಇದೆ, ಅದಕ್ಕೆ ನಾನು ಇದು ಒಂದು ಪ್ಯಾಕ್ ತೊಗೊಂಡೆ. ನೋಡಿ, ಇದೆಲ್ಲ ಬರುತ್ತೆ. ಸೊ ಇದಿಷ್ಟು ತೊಗೊಂಡಿದ್ದೀನಿ. ಒಂದು ಫೇಸ್ ವಾಶ್, ಸೋಪು, ಕಂಫರ್ಟು, ಇದನ್ನು ಜಾಸ್ತಿ ಬಳಸ್ತಾ ಇರ್ತೇನೆ ನಾನು. ಫೇಸ್ ಮಾಸ್ಕು ಚಿಂಟಿಗೋಸ್ಕರ. ಮಾಡ್ತಿದ್ಯಾ?
ಇನ್ನೊಂದು ಬಂದದ್ದು ನೋಡು.
ಏನು ಮಾಡ್ತಿದ್ಯಾ?
ಅಕ್ಕ ತೊಡಗ್ತಾ ಕಾರ್ಡ್ ಅಂತೆ, ತೊಡಗ್ತಾ ಕಾರ್ಡ್ ಪೇಮೆಂಟ್.
ನಾಲ್ಕು ಏನು ನಿಂಬೆ ಗಿಡ. ಫ್ರೆಂಡ್ಸ್, ಈಗ ಮಳೆಗಾಲ, ಯಾವ ಗಿಡ ಹಾಕಿದ್ರು ಚೆನ್ನಾಗಿ ಬರ್ತವೆ ಅಂತ ರೋಸ್ ಗಿಡ ತಗೊಳ್ಳೋಣ ಅಂತ ತಗೊಳ್ತಾ ಇದ್ವಿ. ಸೊ ಒಂದು ಅವರು ಫಿಫ್ಟಿ ರುಪೀಸ್ ಹೇಳಿದರು, ನಾನು ಅದು ತರ್ಟಿ ಕೇಳಿದೆ, ಬಟ್ ಅವ್ರು ಕೊಡಲಿಲ್ಲ. ಫಾರ್ಟಿ ರುಪೀಸ್ ಒಂದು ನನಗೆ ಬಿತ್ತು. ಸೊ ಅದಕ್ಕೆ ನಾನು ಐದು ರೋಸ್ ಗಿಡನ ನಾನು ತೊಗೊಂಡೆ. ಅವರು ಆ್ಯಕ್ಚುಲಿ ಏನು ಹೇಳ್ತಾ ಇದ್ರು ಅಂದರೆ, ಫಿಫ್ಟಿ ರುಪೀಸ್ ಒಂದು ತೊಗೊಳ್ಳಿ, ನಾನು ಒಂದು ದುಡ್ಡು ಮಲ್ಲಿಗೆ ಗಿಡ ಫ್ರೀ ಕೊಡ್ತೀವಿ ಅಂತ. ನಾವು ಅದು ಲಾಸ್ ಆಗುತ್ತೆ ಅಂತ ಬೇಡ, ಬೇಕಾದ್ರೆ ಫಾರ್ಟಿ ರುಪೀಸ್ ಮಾಡಿಕೊಡಿ ಅಂತ ನಾನು ಒಂದೊಂದು ಫಾರ್ಟಿ ರುಪೀಸ್ಗೆ ತೊಗೊಂಡೆ. I totally ಐದು ರೋಸ್ ಗಿಡನ ನಾನು ತೊಗೊಂಡೆ. ಅಣ್ಣ ತೊಗೊಂಡ್ವಿ ಗಿಡಗಳು, ಇವಾಗ ಮನೆಗೆ ಹೊರಡಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you so much for watching this video. Bye.